ಬಳ್ಳಾರಿಯಲ್ಲಿ ಇದರಲ್ಲಿ ದ್ವೇಷ ರಾಜಕಾರಣ ಇಲ್ಲ. ನಾವು ಅದ್ದೂರಿಯಾಗಿ ವಾಲ್ಮೀಕಿ ಪುತ್ಥಳಿಯನ್ನು ಬಳ್ಳಾರಿಯಲ್ಲಿ ಅನಾವರಣ ಮಾಡ್ಕೋಬೇಕಂತೇಳಿ ಬಹಳ ಕಷ್ಟ ಬಿದ್ದು ಸಾವಿರಾರು ಜನ ಸೇರಿಸ್ಕೊಂಡು ನಾವು ಮಾಡ್ಬೇಕಂತೇಳಿ ತೀರ್ಮಾನವನ್ನು ಮಾಡಿದ್ವಿ. ಆದ್ರೆ ಯಾರು ವಾಲ್ಮೀಕಿ ಹೆಸರನ್ನು ಹೇಳ್ಕೊಂಡು ಶೂನ್ಯದಿಂದ ಇವತ್ತುವರೆಗೆ ಅವ್ರ ಹೆಸರನ್ನೇ ಬಳಸ್ಕೊಂಡು ಈ ಸ್ಥಾನಕ್ಕೆ ಬಂದಿದಾರೋ ಏನೋ ಈ ಗಂಗಾವತಿ ಶಾಸಕರು ಇನ್ನ ಅವರು ಸ್ನೇಹಿತರೆಲ್ಲರೂ ಆ ವಾಲ್ಮೀಕಿ ಅಜ್ಜನ್ನ ಹೆಸರು ಹೇಳ್ಕೊಂಡು ಜಪ ಮಾಡ್ಕೊಂಡು ಇವತ್ತೇನ್ ಈ ಸ್ಥಾನಕ್ಕೆ ಬಂದಿದಾರೋ ಅಂತ ವಾಲ್ಮೀಕಿ ಅಜ್ಜನ ಪ್ರತಿಮೆ ಇವತ್ತು ಬಳ್ಳಾರಿಯಲ್ಲಿ ಅನಾವರಣ ಆಗೋದು ಅವ್ರಿಗೆ ಇಷ್ಟ ಇಲ್ದಂಗೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಅನ್ನು ತಗೊಂಡ್ಬಂದು ಬಳ್ಳಾರಿಯಲ್ಲಿ ಆ ಕಾರ್ಯಕ್ರಮವನ್ನು ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ಅವ್ರದ್ದು ಒಂದು ತೀರ್ಮಾನ ಮಾಡ್ಕೊಂಡಿದ್ರು. ಅದ್ರ ಜೊತೆಗೆ ಏನೋ ಒಂದು ಚಿಲ್ರೆ ಕೆಲಸ, ಈ ಏನು ಚಿಲ್ರೆ ಬುದ್ಧಿ ಯಾಕೆ ಕೊಟ್ಟಿದಾರೋ, ವಯಸ್ಸು 65 ಬರ್ತಿದೆ, ನಮಗೆ 33 34 ಅಷ್ಟೇ, 33 34 ನಮ್ ವಯಸ್ಸು, 65 ವಯಸ್ಸು ಇಟ್ಕೊಂಡು ಆ ಚಿಲ್ರೆ ಬುದ್ಧಿಗೆ ಹೆಂಗ್ ಕೈ ಹಾಕಿದನೋ ನನಗ್ ಗೊತ್ತಿದೆ. ನಮ್ಮ ಕರ್ನಾಟಕವನ್ನು ಆಂಧ್ರ ಪ್ರದೇಶ ಒತ್ತಿಟ್ಟವನಿಗೆ ಇಷ್ಟೇ ಯೋಗ್ಯತೆ ಇರುತ್ತೆ.
Bharath Reddy ಮಾಹಿತಿಯನ್ನ ಪಡೆದಿದ್ದಾರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. Bharath Reddy ಗೆ ಕರೆ ಮಾಡಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪರಮೇಶ್ವರ್ ಅವರು. ಘಟನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಸ್ಥಳೀಯ ಶಾಸಕ Nara Bharath Reddy. ಘಟನೆ ಏನೇನಾಯಿತು, ಯಾವ ವಿಚಾರಕ್ಕೆ ಸಂಬಂಧಪಟ್ಟು, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರು. ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸ್ಥಳೀಯ ಶಾಸಕ Bharath Reddy ಅವರು. ಎಸ್, Bharath Reddy ಅವರ ಆಪ್ತರಾಗಿರ್ತಕ್ಕಂತಹ ಶೇಖರ್ ಅವರು ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ರೆಡಿಯಾಗಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಹೇಳಿ.
ಸರ್, ಏನಿದು ಒಂದು ಸಣ್ಣ ಬ್ಯಾನರ್ ವಿಷಯ ಇಟ್ಕೊಂಡು ಒಂದು ಅಮಾಯಕ ಜೀವ ಬಲಿಯಾಗಿದೆ. ನಿಜಕ್ಕೂ ಸರ್ ಏನಿದು ಘಟನೆ? ಏನ್ ಬ್ಯಾನರ ಅಥವಾ ವೈಯಕ್ತಿಕ ಏನಾದ್ರೂ ದ್ವೇಷ ಇತ್ತ ಅಂತ?
ಸರ್ ಏನಿಲ್ಲ ಸರ್, ಈ ನಾಳೆ 3ನೇ ತಾರೀಕು ವಾಲ್ಮೀಕಿ ಮಹರ್ಷಿದು ಇವತ್ತೇನು ದೇಶದ ರಾಮಲಲ್ಲಾ ಅಯೋಧ್ಯೆ ರಾಮ ಬಂದಲ್ಲಿ ಕೆತ್ತಿದಂತ ಒಬ್ಬ ಇದು ಅರುಣ್ ಯೋಗಿರಾಜ್ ಅವರು, ಒಂದು ನಿಮಿಷ ಲೈವ್
ಹ್ಮ್ ಹ್ಮ್ ಓಕೆ ಹ್ಮ್
ಕೆತ್ತಿದಂತ ಒಂದು ವಾಲ್ಮೀಕಿ ವೃತ್ತವನ್ನ ನಾಳೆ 3ನೇ ತಾರೀಕು ಭಾರಿ ದೊಡ್ಡ ಪ್ರಮಾಣದಲ್ಲಿ ನಗರದಲ್ಲಿ ನಡೀತಾ ಇತ್ತು.
ಹ್ಮ್ ಓಕೆ
ಅದನ್ನ ಅವ್ರು ಸಹಿಸ್ಕೊಳ್ಳಾರ್ದನೆ ಇವತ್ತು ಇಡೀ ಬಳ್ಳಾರಿ ನಗರದಲ್ಲಿ ಎಲ್ಲ ಅವರು ವಾಲ್ಮೀಕಿ ಸಮುದಾಯದಾಗಿರ್ಬೋದು, ಬೇರೆ ಎಲ್ಲರೂ ಕೂಡ ಇವತ್ತು ನಾಳೆ 3ನೇ ತಾರೀಕು ಅದ್ದೂರಿಯಾಗಿ ಮಾಡ್ಬೇಕಂತೇಳಿ ಎಲ್ಲರೂ ಒಂದು ಹಬ್ಬದ ವಾತಾವರಣದಿಂದ ಮಾಡ್ತಾ ಇದ್ರು.
ಓಕೆ. ಅಲ್ಲ ಸರ್, ಈಗ ವಾಲ್ಮೀಕಿ ಅಂತಂದ್ರೆ ಕೇವಲ ಒಂದೇ ಸಮುದಾಯಕ್ಕೆ ಸೇರಿದವರಲ್ಲ ಸರ್, ದೊಡ್ಡ ಮಹರ್ಷಿ ಅವರು.
ಅದ್ರ ಜೊತೆ
ಎಲ್ಲಾ ಸಮುದಾಯ, ಇದರಲ್ಲಿ ವೈಯಕ್ತಿಕ ಮತ್ತು ದ್ವೇಷ ವೈಷಮ್ಯ ಮಾಡುವಂತಹ ಅವಶ್ಯಕತೆ ಏನಾದ್ರು ಸರ್ ಇಲ್ಲಿ?
ಹೌದು, ಮಹರ್ಷಿ ಸರ್. ಅದೇ ಅವ್ರಿಗೆ ಏನಾಗಿದೆ ಸರ್, ಇಷ್ಟು ದಿವಸ ಮೊದಲು ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿದ್ರು ಬಳ್ಳಾರಿನ,
ಓಕೆ.
ತಮಗೂ ಗೊತ್ತಿರೋಂಥದ್ದು ಸರ್.
ಹ್ಮ್
ಈಗ ಇಡೀ ನಮ್ಮ ಗಡಿ ನಾಶ ಮಾಡಿದಂತ ಒಬ್ಬ ದಗಾಕೋರವನು ಕಳ್ಳ ಯಾರು, ಜನಾರ್ದನ್ ರೆಡ್ಡಿ.
ಹ್ಮ್ ಹ್ಮ್
ಅವನಿಗೆ ಇವತ್ತು
ಹಾ,
ಇವತ್ತೇನು ಅವರು ಇದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ಮತ್ತೆ
ಕಳೆದ 2.5 ವರ್ಷದಿಂದ ಕೇವಲ 35 ವರ್ಷದ ಶಾಸಕ, ರಾಜ್ಯದಲ್ಲಿ ಎರಡನೇ ಅತಿ ಚಿಕ್ಕ ವಯಸ್ಸಿನ ಶಾಸಕ, ಇವತ್ತು ಇಡೀ ಸಾರ್ವಜನಿಕರು ಕೂಡ ಮಾತಾಡ್ತಾ ಇದ್ದಾರೆ, 2.5 ವರ್ಷದಲ್ಲಿ ಏನೆಲ್ಲ ಇವತ್ತು ಅಭಿವೃದ್ಧಿ ಮಾಡ್ತಾ ಇದಾರಲ್ಲ ಅಂತೇಳಿ.
ಹ್ಮ್ ಓಕೆ.
ಅದನ್ನ ಸಹಿಸ್ಕೊಳ್ಳಾರ್ದನೆ ನಾನು ಇವತ್ತು ಸಾಯಂಕಾಲ 4 ಗಂಟೆಗೆ ನಾನು ಇದೀನಿ ಅಲ್ಲಿ.
ಹಾ ಹಾ
ನಮ್ಮ ಕಾರ್ಯಕರ್ತೆ ಒಬ್ರಿಗೆ ಫೋನ್ ಮಾಡ್ತಾನೆ ಜನಾರ್ದನ್ ರೆಡ್ಡಿ, ಏನಂತ, ಏಯ್ ನೀನು ಇಲ್ಲಿ ಬ್ಯಾನರ್ ಹಾಕ್ಬಾರ್ದು ಅಂತೇಳಿ.
ಹ್ಮ್ ಹಾ ಹಾ. ಅಲ್ಲ
ಅಂದ್ರೆ ಒಂದು ಏನು ಸರ್, ಒಬ್ಬ ನಾಯಕನ ಎಲ್ಲಾದ್ರು?
ಸರ್, ಈಗ ಇದಕ್ಕಿಂತ ಮುಂಚಿತವಾಗಿ ತಾವು ಮಾತಾಡೋಕ್ಕಿಂತ ಮುಂಚಿತವಾಗಿ ನಮಗೆ ಬಿಜೆಪಿ ನಾಯಕ ಶ್ರೀರಾಮುಲು ಅವರ ಜೊತೆಗೆ ಮಾತನಾಡಿದ್ರು. ಆ ರೀತಿಯಾದಂತಹ ನಾವು ನಮ್ ಕಡೆಯಿಂದ ಯಾವುದೇ ರೀತಿಯಾದಂತಹ ತರ ಪ್ರಚೋದನೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಹಾ ಸರ್, ನಾವೇ ಕಣ್ಣಾರಿದ್ವಿ ಸರ್ ಪ್ರತ್ಯಕ್ಷ, ನಮ್ಮ ಎದುರಿಗೆ ಬಂದು ಮತ್ತಿಬ್ಬರು ಬಂದು ತೆಗಿತಾರ.
ಹಾ
ಹಾ, ಇದಕ್ಕಿನ್ನ ನಾವು ಸಾಕ್ಷಿ ಹೇಳ್ಬೇಕೇನು ಸರ್? ಇನ್ನ ಒಬ್ಬ ನಾಯಕರುಗಳು ಅಷ್ಟು ದೊಡ್ಡ ಇದಿದ್ದುಕೊಂಡು ಇಂಥ ಸಣ್ಣ ಅವ್ರ ಕಾರ್ಯಕರ್ತರ ಕಂಡದನ್ನ ಬ್ಯಾನರ್ ಕಿತ್ತಾರಂದ್ರೆ ಏನ್ ಸರ್ ಎಲ್ಲಾದ್ರು?
ಹ್ಮ್ ಹ್ಮ್
ಅದು ಕಿತ್ತೋದಲ್ಲ ಅಂತೇಳಿ ಮತ್ತೆ ಎಲ್ಲರನ್ನ ಅವ್ರು ಇದು ಮಾಡಿ ಪ್ರಚೋದನೆ ಮಾಡಿ ಕಾರ್ಪುಡಿ ಕಲ್ಲುಗಳು ಎಲ್ಲ ಒಟ್ಟನ್ನ ಇದು ಮಾಡಿ ಇವತ್ತು ಒಬ್ಬ ನಮ್ಮ ಕಾರ್ಯಕರ್ತನ ಬಲಿ ತಗೊಂಡಿದ್ದಾರೆ ಸರ್ ಎಲ್ಲನ.
ಹ್ಮ್ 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 ಸರ್, ಬ್ಯಾನರ್ನ ಇವತ್ತೇ ಹಾಕ್ಲಿಕ್ಕೆ ಪ್ಲಾನ್ ಮಾಡಿತ್ತಾ ಅಥವಾ ಮುಂಚಿತವಾಗಿ ಪ್ಲಾನ್ ಮಾಡ್ಕೊಂಡಿಲ್ಲಾಗಿತ್ತು?
ಸರ್, ಕಳೆದ 15 ದಿನಗಳಿಂದ ಏನು 25ನೇ ತಾರೀಕು ಭಾರಿ ದೊಡ್ಡ ಪ್ರಮಾಣದಲ್ಲಿ ಅದು ಸ್ವಾಗತ ಮಾಡಿದ್ರು ವಾಲ್ಮೀಕಿ ಮಹರ್ಷಿನ, ಎಲ್ಲರೂ ಸೇರಿ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾಳೆ 3ನೇ ತಾರೀಕು ರಾಜ್ಯದ ಎಲ್ಲಾ ಸಚಿವರು ಮತ್ತು ಶಾಸಕರು ಕೂಡ ಬರ್ತಾ ಇದ್ದಾರೆ 3ನೇ ತಾರೀಕು.
ಓಕೆ.
ಇದು ಭಾರಿ ದೊಡ್ಡ ಪ್ರಮಾಣದಲ್ಲಿ ಸುಮಾರು 1 ಲಕ್ಷ ಜನ ಸೇರ್ತಾರಂತ ಅನ್ನೋದು ಅವ್ರಿಗೂ ಮಾಹಿತಿ ಇದೆ. ಅವ್ರಿಗೆ ಎಲ್ಲೇ ಒಂತಲ್ಲೇ ನಮ್ಮ ಅಸ್ತಿತ್ವ ಹೋಗುತ್ತ ಅಂತ ಹೇಳಿ ಇದನ್ನ ಯಾವುದೋ ಒಂದು ನಾಳೆ ಕಾರ್ಯಕ್ರಮನ ಅಡ್ಡಿಪಡಿಸ್ಬೇಕಂತೇಳಿ ಇಂಥ ಒಂದು ನೀಚ ಕೆಲಸ ಮಾಡಿದಾರೆ ಸರ್ ಈಗ.
ಶೇಖರ್ ಸರ್, ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು Bharath Reddy ಅವರ ಕಡೆಯಿಂದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
ಹಾ, ಹೌದು ಹೌದು ಹೌದು
ಈಗ ಆ ಮೃತಪಟ್ಟಿರ್ತಕ್ಕಂತಹ ಆ ಹುಡುಗನ ಹೆಸರು ಅಥವಾ ಏನಾದ್ರು ಮಾಹಿತಿ ಏನಾದ್ರು ಹೇಳ್ಬೋದಾ?
ಸರ್, ರಾಜಶೇಖರ್ ಅಂತೇಳಿ ಹುಸೇನ್ ನಗರ್.
ಹಾ
ಹಾ, ಅದನ್ನ ನೋಡೋಣ ಅಂತೇಳಿ ನಮ್ಮ ಶಾಸಕರು ಅವ್ರ ಜೊತೆ ನಾವು ಎಲ್ಲರೂ ಬಂದಾಗ ಮತ್ತೆ ಅಲ್ಲಿಂದ ಕಲ್ಲುಗಳು ಹೊಸ್ತಾರೆ.
ಹ್ಮ್ ಹ್ಮ್
ಹಾ, ಎಲ್ಲ ಅದನ್ನ ಇದು ಮಾಡ್ತಾರೆ ಸರ್. ಏನ್ ಸರ್ ಏನಂದ್ರೆ ಏನು ಇನ್ನೂ ಮತ್ತೆ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ ಅವತ್ತೇ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಬಳ್ಳಾರಿಂದ ಇಲ್ಲಿ ಪಾದಯಾತ್ರೆ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಈಗ ಮೊನ್ನೆ ತಾನೇ ಸರ್ವೆ ಆಫ್ ಇಂಡಿಯಾದವರು ಮೊನ್ನೆ ಏನ್ ಸರ್ವೆ ಮಾಡಿದಾಗ ಆಂಧ್ರ ಗಡಿ ಭಾಗವನ್ನು ಒತ್ತುವರಿ ಮಾಡಿದಾರಂತೆ ಸಾಬೀತು ಕೂಡ ಆಗಿದೆ.
ಹ್ಮ್ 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 ಹ್ಮ್
ಹಾ, ಅದು ಇನ್ನು ಮುಂದಿನ ತಿಂಗಳ ಅದು ಕೂಡ ಒಂದು ತೀರ್ಮಾನ ಆಗ್ತದೆ. ಇಂಥವ್ರು ಇಂಥ ನೀಚ ನಿಂತ್ಕೊಂಡಾರಂದ್ರೆ ನಾಚಿಕೆ ಆಗ್ತದೆ ಸರ್ ಎಲ್ಲಾದ್ರು.
ಸರ್, ಇದೀಗ ಫೈರಿಂಗ್ ಮಾಡಿರೋರು ಅಲ್ಲಿ ಕಾರ್ಯಕರ್ತರ ಅಥವಾ ಗನ್ಮ್ಯಾನ್ಗಳ ಅಥವಾ ಬೇರೆ ಇನ್ನಾದ್ರೂ ಯಾರು ಫೈರ್ ಮಾಡಿರೋ ಸರ್ ಅದು?
ಸರ್ ಅವ್ರ ಬೆಂಬಲಿಗರೆ ಅವರೇ ಫೈರ್ ಮಾಡಿ ನಾವು ನಡ್ಕಂತ ಬರ್ತಿರ್ಬೇಕಾದ್ರೆ ಫೈರ್ ಮಾಡಿ ಅವನು ಸತ್ತಿದ್ದಾನೆ ಸರ್ ಈಗ.
ಅಂದ್ರೆ ನೀವು ಆ ಘಟನೆಯನ್ನ ಸಂಪೂರ್ಣವಾಗಿ ನೀವು ನೋಡಿದಿರಿ?
ಎಸ್, ಹೌದು, ನಾನು ನೋಡಿದ್ದೀನಿ.
ಓಕೆ, ಈಗ ಹಾಗಾದ್ರೆ ಸ್ಥಳೀಯ ಶಾಸಕ Bharath Reddy ಅವರು ಈಗ ನಾವು ಅದನ್ನ ಕೇಸ್ ಮಾಡೇ ಮಾಡ್ತೀವಿ, ಅವ್ರನ್ನ ನಾವು ಜೈಲಿಗೆ ಕಳಿಸೇ ಕಳಿಸ್ತೀವಿ ಅಂತ ಹೇಳ್ತಿದ್ದಾರೆ.
ಹೌದು, ಮುಲಾಜಿಲ್ದಂಗೆ ಸರ್ ಅವ್ರ ಮೇಲೆ ಎಲ್ಲ ರೀತಿಯಿಂದ. ಇನ್ನೊಬ್ರು ನಮ್ಮ ಆಪ್ತರು ಕೂಡ ಅವರಿಗೆ ಹೆಡ್ ಇಂಜುರಿ ಆಗಿದೆ.
ಓಕೆ.
ಅವರು ಭಾಳ ಇದಾಗಿದೆ, ಅವ್ರನ್ನ ಬೆಂಗಳೂರಿಗೆ ಕಳಿಸಿದ್ವಿ.
ಹಾ
ಇಂಥ ಒಂದು ನೀಚ ಕೆಲ್ಸಕ್ಕೆ ಮಾಡ್ತಾರೆ ಅಂತ ತಕ್ಷಣನೇ ಇವತ್ತು ಅವರು ಆಮೇಲೆ FIR ಆಗ್ಬೇಕು, ಅವ್ರು ಬಂಧನ ಆಗ್ಬೇಕಂತಾನೆ ಮಾನ್ಯ ಗೃಹ ಮಂತ್ರಿಗಳು ಕೂಡ ಮನವಿ ಮಾಡಿದ್ದಾರೆ ಸರ್ ಶಾಸಕರು.
ಸರ್, ಏನೇ ಆಗಲಿ ಕೆಲವೊಂದು ಸಲ ಎಷ್ಟೇ ಇದನ್ನಾದ್ರೂ ಕೂಡ ಒಂದು ಚಿಕ್ಕ ಒಂದು ವಿಷಯ ಕೂಡ ದೊಡ್ಡ ಒಂದು ಬೆಂಕಿಯಾಗಿ ಹೊತ್ತಿ ಉರಿಯುತ್ತೆ.
ಸರ್ ನಾನು ಹೇಳ್ತಾ ಇದ್ದೀನಿ ಸರ್, ನಿಮಗೂ ಗೊತ್ತಿದೆ ಸರ್.
ಒಂದ್ ಎರಡು ನಿಮಿಷ ಕುಂತ್ಕೊಂಡು, ಒಂದು 2 ನಿಮಿಷ ಕುತ್ಕೊಂಡು ಬಗೆಹರಿಸಬಹುದಾಗಿತ್ತಲ್ಲ ಅಂತಕ್ಕಂಥದ್ದು.
ಅಲ್ಲ ಸರ್, ನಾನು ತಮಗೆ ಒಂದು ಮಾಹಿತಿ ಸರ್, ಈಗ ನೀವೇನೋ ಒಂದು ಕಾರ್ಯಕ್ರಮ ಮಾಡಿದ್ರೆ ಬ್ಯಾನರ್ ಹಾಕ್ತಾರಿಲ್ಲ ಸರ್,
ಹಾ,
ಅದೇ ರೀತಿ ಕಾರ್ಯಕರ್ತರು ಅವ್ರ ಹುಮ್ಮಸ್ಸಿಂದ ಎಲ್ಲ ಕಡೆ ಇಡೀ ಬಳ್ಳಾರಿ ನಗರದಲ್ಲಿ ಹಬ್ಬದ ವಾತಾವರಣ ಸರ್.
ಓಕೆ
ಬೇಕಾದ್ರೆ ಬಂದು ನಿಮ್ಮ ಮಾಧ್ಯಮದವ್ರು ಇಲ್ಲಿದ್ದಾರೆ, ಅವರು ಕೂಡ ವಿಜುವಲ್ಸ್ ಸಿಕ್ಕಿರುತ್ತ, ಅವ್ರು ಕೇಳ್ರಿ.
ಓಕೆ.
ಇಡೀ ಬಳ್ಳಾರಿ ನಗರನೇ ಹಬ್ಬದ ವಾತಾವರಣ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ವಿಶೇಷವಾಗಿ ಅರುಣ್ ಯೋಗರಾಜ್ ಏನು ದೇಶದ ರಾಮಲಲ್ಲಾ ಕೆತ್ತಿದ್ರಲ್ಲ, ಆಮೇಲೆ ಅದೇ ವಾಲ್ಮೀಕಿ ರಾಮಾಯಣ ಬರೆದಂತ ವಾಲ್ಮೀಕಿ ಮಹರ್ಷಿದು ಇವತ್ತು ಇಲ್ಲಿ ಕೆತ್ತಿ ಅದನ್ನೇನು ಪ್ರತಿಷ್ಠಾಪನೆ ಮಾಡ್ತಿದಾರಲ್ಲ, ಅದು ಎಲ್ಲರಿಗೂ ಒಂದು ಖುಷಿ ತರುವಂತ ವಿಷಯ.
ಓಕೆ ಓಕೆ. ಹ್ಮ್ ಹ್ಮ್
ಇಡೀ ಸಾರ್ವಜನಿಕರು ಅಷ್ಟು ಇದಾಗಿ ಸಂತೋಷ ಪಡ್ತಾ ಇದಾರೆ. ಆದ್ರೆ ಇವ್ರು ಅದನ್ನ ಸಹಿಸಕ್ಕಾಗ್ಲಾರ್ದೆ ಒಂದು ಬ್ಯಾನರ್ ಖುದ್ದಾಗಿ ಬಂದು ಇಬ್ಬರು ನಿಂತು ತೆಗಿತಾರಲ್ಲ ಸರ್, ಏನ್ ಸರ್ ಇದು? ಎಲ್ಲಾದ್ರೂ ಬ್ಯಾನರ್ ತೆಗಿಯಂತಷ್ಟು ಇದೇನು ಸರ್ ಅವರು ಲೀಡರ್ Janardhan Reddy ತಾನೇ ಬಂದು ಖುದ್ದಾಗಿ ನಾವು ಇದೀವಿ ಅಲ್ಲಿ ಎದುರಿಗೆ ನಿಂತು ನೋಡಿದೀವಿ, ಬಂದು ಬ್ಯಾನರ್ ಕಿತ್ತು ಹೋಗ್ತಾನೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನಾಚಿಕೆ ಆಗ್ಬೇಕಲ್ಲ ಸರ್, ಮತ್ತೆ ರಾಜ್ಯದ ನಾಯಕ ಅಂತ ಹೇಳ್ಕೊಂತಾನೆ, ಇಡೀ ಗಡಿ ನಾಶ ಮಾಡಿದಾನೆ ಮತ್ತೆ.
ಓಕೆ okay okay okay. Thank you Shekhar sir, Republic Kannada ಜೊತೆಗೆ ಮಾತನಾಡೋದಕ್ಕೆ.
Thank you.
Thank you sir, thank you so much. ತಾವು ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ಬಳ್ಳಾರಿಯಲ್ಲಿ ಬ್ಯಾನರ್ ಕಿಚ್ಚು, ಮತ್ತೊಂದು ಕಡೆಗೆ ರೆಡ್ಡಿ ಮನೆ ಮುಂದೆ ಯಾವ ರೀತಿಯಾಗಿ ಫೈರಿಂಗ್ ನಡೀತು, ಸ್ಥಳದಲ್ಲಿ ಬಿಗುವಿನ ವಾತಾವರಣ ಯಾವ ರೀತಿಯಾಗಿದೆ. ಎಸ್, ಬ್ಯಾನರ್ ಬಡಿದಾಟದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಸಾವಿಗೀಡಾಗಿದ್ದಾರೆ. ಗುಂಡೇಟಿಗೆ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಬಲಿಯಾಗಿರುವಂತದ್ದು. Nara Bharath Reddy ಬೆಂಬಲಿಗ ರಾಜಶೇಖರ್ ಕಾರ್ಯಕರ್ತ ಸಾವಾಗಿದ್ದಾನೆ. ಬ್ಯಾನರ್ ಬಡಿದಾಟದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಸಾವಾಗಿದ್ದಾನೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸ್ಥಳೀಯ ಶಾಸಕ Bharath Reddy ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಮ್ಮ ಕಾರ್ಯಕರ್ತ ಬಲಿಯಾಗಿದ್ದಾನೆ, ನಾವು ಇಷ್ಟಕ್ಕೆ ನಾವು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದ ದೃಶ್ಯಾವಳಿಗಳಲ್ಲಿ ಆ ಕಾರ್ಯಕರ್ತನನ್ನ ಕರೆದುಕೊಂಡು ಹೋಗ್ತಕ್ಕಂತಹ ಕೆಲಸವನ್ನ ಪೊಲೀಸ್ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಏನು ಎರಡು ಗುಂಪುಗಳ ನಡುವೆ ಗಲಾಟೆ ಆಗ್ತಾ ಇತ್ತು, ಗಲಾಟೆ ಅತಿರೇಕಕ್ಕೆ ಹೋಗಿ ಇದೀಗ ಒಂದು ಜೀವ ಬಲಿಯಾಗಿದೆ.